ದೆಹಲಿಯಿಂದ ಸಿಕ್ತು ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಗರಿ. KSRTC ಕಾರ್ಮಿಕ ಕಲ್ಯಾಣ ಹಾಗೆಯೇ ಶಕ್ತಿ ಯೋಜನೆಗೆ ಪ್ರಶಸ್ತಿ ಸಿಕ್ಕಿದೆ. ಸ್ಕ್ಯಾಚ್ ಸಂಸ್ಥೆಯಿಂದ ಎರಡು ಪ್ರಶಸ್ತಿ ನೀಡಿ ಗೌರವವನ್ನು ನೀಡಲಾಗಿದೆ. ಉಪಮುಖ್ಯ ಲೆಕ್ಕಾಧಿಕಾರಿಯಿಂದ ಪ್ರಶಸ್ತಿ ಸ್ವೀಕರಿಸಲಾಗಿದೆ. ನಿಗಮದ ಪರವಾಗಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ ವೈ ಕೆ ಪ್ರಕಾಶ್. ದೆಹಲಿ ಮೂಲದ ಸ್ಕಾಚ್ ಸಂಸ್ಥೆಯಿಂದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ದೆಹಲಿಯ ದೆಹಲಿಯಲ್ಲಿ ನಡೆದಿರುವಂಥ ಕಾರ್ಯಕ್ರಮ ಇದು. ಇಲ್ಲಿ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಗಿದೆ. ಹಾಗೆಯೇ ಈ ಗೌರವವನ್ನು K S R T C ಅವರು ಕೂಡ ಪಡೆದುಕೊಂಡಿದ್ದಾರೆ. ದೆಹಲಿಯ ಶಕ್ತಿಗೆ ದೆಹಲಿಯಿಂದ ಶಕ್ತಿಗೆ ಸಿಕ್ತು ರಾಷ್ಟ್ರೀಯ ಮಟ್ಟದ ಗರಿ. K S R T C ಕಾರ್ಮಿಕ ಕಲ್ಯಾಣ ಶಕ್ತಿ ಯೋಜನೆಗೆ ಪ್ರಶಸ್ತಿ ಸಿಕ್ಕಿದೆ. ಗಮನಿಸಬೇಕಾದಂಥ ಅಂಶ ನೀವು. ಸ್ಕಾಚ್ ಸಂಸ್ಥೆಯಿಂದ ಎರಡು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ ನಮ್ಮ ಕೆ ಎಸ್ ಆರ್ ಟಿ ಸಿಗೆ, ನಮ್ಮ ಹೆಮ್ಮೆಯ ಕೆ ಎಸ್ ಆರ್ ಟಿ ಸಿಗೆ. ಉಪಮುಖ್ಯ ಲೆಕ್ಕಾಧಿಕಾರಿ ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ನೀವು ಕೂಡ ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಾ. ನಿಗಮದ ಪರವಾಗಿ ಪ್ರಶಸ್ತಿಯನ್ನ ವೈ ಕೆ ಪ್ರಕಾಶ್ ಅವರು ಪಡೆದುಕೊಂಡಿದ್ದಾರೆ. ಹಾಗೆಯೇ ಸ್ಕಾಚ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಸಮೀರ್, ಉಪಾಧ್ಯಕ್ಷ ಗುರುಶರಣ್ ಈ ಪ್ರಶಸ್ತಿ ಪ್ರದಾನವನ್ನ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಕೆ ಎಸ್ ಆರ್ ಟಿಗೆ ಕೆ ಎಸ್ ಆರ್ ಟಿ ಸಿಗೆ ಪ್ರಶಸ್ತಿಯ ಗರಿ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಕೆ ಎಸ್ ಆರ್ ಟಿ ಸಿಗೆ ಪ್ರಶಸ್ತಿ ಸಿಕ್ಕಿದೆ, ಹಾಗೇನೆ ಇದೊಂದು ಹೆಮ್ಮೆಯ ಗರಿ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಹೋಗುವುದಾದ್ರೆ.
ಸಂಪತ್, ರಾಜ್ಯದಲ್ಲಿ K S R T C, N W R T C, K K R T C ಸೇರಿದಂತೆ ಬಿ ಎಂ ಟಿ ಸಿ ಬಸ್ಗಳಲ್ಲಿ ಶಕ್ತಿ ಯೋಜನೆ ಜಾರಿಯಾಗಿ ಎಂಟೊಂಬತ್ತು ತಿಂಗಳಾಗ್ತಾ ಇದೆ. ಲಕ್ಷಾಂತರ ಮಹಿಳಾ ಪ್ರಯಾಣಿಕರಿಗೆ ಉಚಿತ ಸೇವೆಯನ್ನ ಕೊಡುವಂತ ಕೆಲಸ ಸದ್ಯ K S R T C ಎಲ್ಲ ನಿಗಮಗಳು ಕೂಡ ಮಾಡ್ತಿರುವಂತದ್ದು. ಇದಕ್ಕೆ ಸರ್ಕಾರವು ಕೂಡ ಒಂದೊಳ್ಳೆ ಸೇವೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಆ, ಬೀಗುವಂತ ಕೆಲಸ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗಿ K S R T C ನಿಗಮಕ್ಕೆ ಆ, ಇತ್ತೀಚಿನ ದಿನಗಳಲ್ಲಿ ಪ್ರಶಸ್ತಿ ಗರಿಗಳು ಎನ್ನುವಂಥದ್ದು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅದರ ಮುಂದುವರೆದ ಭಾಗವಾಗಿ ದೆಹಲಿ ಮೂಲದ ಸ್ಕ್ಯಾಚ್ ಸಂಸ್ಥೆಯಿಂದ ಪ್ರಶಸ್ತಿ ನೀಡಿ ಗೌರವವನ್ನ ಸಲ್ಲಿಸುವಂತ ಕೆಲಸ ಆಗಿದೆ. ಸ್ಕ್ಯಾಚ್ ಸಂಸ್ಥೆಯಿಂದ ದೆಹಲಿ ಕಾನ್ಫ ಏನು ಕಾನ್ಸ್ಟಿಟ್ಯೂಷನ್ ಕ್ಲಬ್ ಆಫ್ ಇಂಡಿಯಾ ಈ ಸಂಸ್ಥೆ ಆಯೋಜಿಸಿದಂತಹ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸ್ಕ್ಯಾಚ್ ಸಂಸ್ಥೆಯ ಸಂಸ್ಥಾಪಕ ಸಂಸ್ಥಾಪಕರಾಗಿರುವಂತಹ ಸಮೀರ್ ಕೊಚ್ಚರ್, ಉಪಾಧ್ಯಕ್ಷ ಗುರು ಶರಣ್ರಿಂದ ಪ್ರಶಸ್ತಿ ಪ್ರದಾನವನ್ನು ಕೂಡ ಮಾಡಲಾಗಿರುವಂತದ್ದು. ಇದು ಕೇವಲ ಶಕ್ತಿ ಯೋಜನೆ ಅಲ್ಲ, ಕಾರ್ಮಿಕ ಒಂದು ಕಲ್ಯಾಣ ಎನ್ನುವಂಥದ್ದು ಏನಿದೆಯೋ K S R T C ಒಂದು ವಿಚಾರದಲ್ಲಿ ಕಾರ್ಮಿಕ ಕಲ್ಯಾಣ ವತಿಯಿಂದ ಇತ್ತೀಚಿನ ದಿನಗಳಲ್ಲಿ ಕೆ ಎಸ್ ಆರ್ ಟಿ ಸಿಯಲ್ಲಿ ನೌಕರರಿಗೆ ಒಂದು ಕೋಟಿ ಇನ್ಶೂರೆನ್ಸ್ ಅನ್ನ ಕೊಟ್ಟಿತ್ತು. ಜೊತೆಗೆ ಇನ್ನಿತರ ರೂಪದಂತ ಒಂದು ಇನ್ಶೂರೆನ್ಸ್ ಗಳು ಕೂಡ ಹತ್ತು ಲಕ್ಷವರೆಗೂ ಕೂಡ K S R T C ಘೋಷಣೆ ಮಾಡಿತ್ತು. ಅದು ಎಲ್ಲವನ್ನೂ ಕೂಡ ಮನಗಂಡಿರುವಂತಹ ದೆಹಲಿ ಮೂಲದ ಈ ಒಂದು ಕಂಪನಿ ಏನಿದೆಯೋ ಈ ಕಂಪನಿ ಇವರಿಗೆ ಪ್ರಶಸ್ತಿ ನೀಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ K S R T C ನಿಗಮದ ಅಧಿಕಾರಿಗಳನ್ನ ಕರೆಸಿ ದೆಹಲಿಯಲ್ಲೇ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಅಲ್ಲಿ ಪ್ರಶಸ್ತಿ ಕೊಡುವ ಮೂಲಕವಾಗಿ KSRTC ಗೆ ಸಾಕಷ್ಟು ರೀತಿಯಾದಂತಹ ಒಂದು ಪ್ರಶಸ್ತಿಗಳು ಬರ್ತಾ ಇದ್ವು. ಅದ್ರ ಜೊತೆಗೆ ಇದು ಕೂಡ ಮತ್ತೊಂದು KSRTC ಗೆ ಒಂದೊಳ್ಳೆ ಆ, ಹಿರಿಮೆ ಸೇರಿದಂತೆ ಗೌರವ ಎನ್ನುವಂತ ನಿಟ್ಟಿನಲ್ಲಿ ಸಿಕ್ಕಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.